ಮಂತ್ರ ದುಡಿಯನಗೆ ಕಂಗಾಳ ಕಡಬೇಡಿ ಪಿಂಗಾಳ ಮಾತೆಗೆ ಸಂಗಮನಾಥನಿಗೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜ್ಞಾನದ ಸ್ನಾನವು ಮಾಡಿದನು, ನಿರ್ಮಲ ಮಡಿಯ ಹುಟ್ಟಿದನು. ಪಾತ್ರಿ ಪುಷ್ಪ ಭಸ್ಮ ಮಂಚಿತ ಗಂಧವ ಕುಂಕುಮ ಧರಿಸಿದನು. ಮಂಗಳಾರುತಿ ಬೆಳಗಿ ಮಾಮಂತ್ರ ದುಡಿಯನಗೆ ಕಂಗಳ ಕಡಬೇಡಿ ಪಿಂಗಳ ಮಾತೆಗೆ ಸಂಗಮನಾಥನಿಗೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸಾಕ್ಷಾತ್ಮ ಸರ್ವಾತ್ಮ ಆಧ್ಯಾತ್ಮ ಅಚಲನಿಗೆ ನಿತ್ಯಾತ್ಮ ನಿಜ ರೂಪ ತೋರು ಕೊಡುವ ಭೂಪ. ಮಂಗಳಾರುತಿ ಬೆಳಗ್ಗೆ ಮಾಮಂತ್ರ ದುಡಿಯನಗೆ ಕಂಗಳ ಕಡಬೇಡಿ ಪಿಂಗಳ ಮಾಧ್ಯಗೆ ಸಂಗಮನಾಥನಿಗೆ. ಭೂಕೈಲಾಸವ ಮಾಡಿ ಆಕಾಶ ಮಂಟಪದೊಡಗಾಗಿ ಕಡವೊಡಿ ಕೇಶವ ಒನಗೂಡಿ ಜೋಪಾಳ ಜಯಪಾಡಿ ಮಂಗಳಾರುತಿ ಬೆಳಗ್ಗೆ ಮಾಮಂತ್ರ ದುಡಿಯನಗೆ ಕಂಗಳ ಕಡಬೇಡಿ ಪಿಂಗಳ ಮಾಧ್ಯಗೆ ಸಂಗಮನಾಥನಿಗೆ. ಓಂ
ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಶ್ರೀ ಗುರುಲಿಂಗ ಭವಭಂಗ ಸಂಗ ಅಂಗ ಭವ ಮದ ಭಂಗ. ಪರಮೋದ್ಧಾರ ಪರಮೋದ್ಧಾರ ಕರುಣಾಗಾರ ಶರಣಗತ ಜನಪಾಲ ಗತಿಲೋಲ ಸುವಿಶಾಲ ಸರಸ ಹೃದಯ ಸುಖ ಸೇವ. ಮಂಗಳಂ ಶ್ರೀ ಗುರುಲಿಂಗ ಭವಭಂಗ ನಿಸಂಗ ಅಂಗ ಭವ ಮದ ಭಂಗ. ಕಂದನು ನಾನು, ಕಂದನು ನಾನು, ತಂದೆಯ ನೀನು, ಬಂಧುರ ಭವ ಭಯ ಬಿಡಿಸೋ, ನಿಜ ನುಡಿಸೋ, ನುಡಿ ನಡೆಸೋ, ಚಂದದ ಸುಖ ಉಣ ಬಡಿಸೋ. ಮಂಗಳಂ ಶ್ರೀ ಗುರುಲಿಂಗ ಭವಭಂಗ ಸಂಗ ಅಂಗ ಭವ ಮದ ಭಂಗ.
ಸುಗುಣಾಭರಣ ಸುಗುಣಾಭರಣ ಅಗಜ ರಮಣ ನಿಗಮ ವಿನುತ ಗುರುಕಾಂತ ದಯವಂತ ಬಸವಂತ ಬಗೆಗೆ ಮೀರಿದ ಸುಖ ಶಾಂತ. ಮಂಗಳಂ ಶ್ರೀ ಗುರುಲಿಂಗ ಭವಭಂಗ ನಿಸಂಗ ಅಂಗ ಭವ ಮಾಧಭಂಗ. ಆರುತಿ ಬೆಳಗಿರೆ ಮಾ ಕಾರುಣ್ಯ ಮೂಡನ. ಶ್ರೀ ಗುರವೇ ಆರತಿ ಬೆಳಗುವೆ ಶ್ರೀ ಗುರವೇ ಪರಮಾತ್ಮ ಸುಖ ಸಾಗರವೇ. ಗುರುವರ ಬಸವಂತಾಚಾರ್ಯ, ಗುರುವರ ಬಸವಂತಾಚಾರ್ಯ ಮರವೆಯನ್ನು ಕಳೆಯುವ ಸೂರ್ಯ. ಅರಸು ಜನನ ಮರಣದ ಕಾರ್ಯ, ಅರಸು ಜನನ ಮರಣದ ಕಾರ್ಯ ಕರುಣಿಸು ನಮಗ ಗಣದೈವ. ಆರತಿ ಬೆಳಗುವೆ ಶ್ರೀ ಗುರವೇ, ಆರತಿ ಬೆಳಗುವೆ ಶ್ರೀ ಗುರವೇ ಪರಮಾತ್ಮ ಸುಖ ಸಾಗರವೇ. ತಾತ್ವಮಸಿ ಸುವಾಕ್ಯವನು, ತಾತ್ವಮಸಿ ಸುವಾಕ್ಯವನು ಬಿತ್ತರಿಸುತ್ತ ದರರ್ಧವನ್ನು ನೀತ್ಯ ಮಾಧವರ ಮೋಕ್ಷವನು, ನೀತ್ಯ ಮಾಧವರ ಮೋಕ್ಷವನು ಈತು ಪೊರೆವು ಮೂರ್ತಿಯ ನೀನು. ಆರತಿ ಬೆಳಗುವೆ ಶ್ರೀ ಗುರವೇ, ಆರತಿ ಬೆಳಗುವೆ ಶ್ರೀ ಗುರವೇ ಪರಮಾತ್ಮ ಸುಖ ಸಾಗರವೇ. ಗುರುವರ ಬಸವಂತಾಚಾರ್ಯ, ಗುರುವರ ಬಸವಂತಾಚಾರ್ಯ ಮರವೆಯನ್ನು ಕಳೆಯುವ ಸೂರ್ಯ. ಅರಸು ಜನನ ಮರಣದ ಕಾರ್ಯ, ಅರಸು ಜನನ ಮರಣದ ಕಾರ್ಯ ಕರುಣಿಸು ನಮಗ ಗಣದೈವ. ಆರತಿ ಬೆಳಗುವೆ ಶ್ರೀ ಗುರವೇ, ಆರತಿ ಬೆಳಗುವೆ ಶ್ರೀ ಗುರವೇ ಪರಮಾತ್ಮ ಸುಖ ಸಾಗರವೇ. ಗುರುವರ ಬಸವಂತಾಚಾರ್ಯ, ಗುರುವರ ಬಸವಂತಾಚಾರ್ಯ ಮರವೆಯನ್ನು ಕಳೆಯುವ ಸೂರ್ಯ. ಅರಸು ಜನನ ಮರಣದ ಕಾರ್ಯ, ಹರಸು ಜನನ ಮರಣದ ಕಾರ್ಯ, ಕರುಣಿಸು ನಮಗ ಗಣದೈವ. ಆರತಿ ಬೆಳಗುವೆ ಶ್ರೀ ಗುರವೇ, ಆರತಿ ಪಾದ ಕಾರ್ಯ ಮಂಗಳಂ ತ್ರಿಮೂರ್ತಿಗಳಿಗೆ, ಮಂಗಳಂ ಜಡಸಿದ್ಧ ಸಿದ್ಧಾರೂಢ ಪ್ರಭುಗಳಿಗೆ, ಮಂಗಳಂ ಶಿವರುದ್ರ ಗುರುವಿಗೆ, ಮಂಗಳಂ ಗುರು ಮುಪ್ಪಿನಾರಿಗೆ, ಮಂಗಳಂ ಬಸವಂತ ಸದ್ಗುರುವರಿಗೆ ಸುಖಕರಿಗೆ. ಜಯತು ಪಂಪಾರೂಢ ಗುರುವಿಗೆ, ಜಯತು ಮುರುಘಾರಾಜ ಯತಿಯ, ಜಯತು ಗುರು ಶಂಕರಾನಂದ ಅರಿಯವರಿಗೆ, ಜಯತು ಜಡಧರ ದೇಶಿಕಂದರು, ಜಯತು ಮಳೆ ದೇವರಿಗೆ, ಜಯತು ಸುಗುಣಶೀಲರಿಗೆ, ಜಯತು ಸುಜನಾಳಿಯಂ ಸತತ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ನ ಸಂತತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧು ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ, ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ, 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 ಶಾಂತಿ. ಜೈ ಜೈ ಗುರು ಮಂಗಳಂ ಪಾರ್ವತಿ ಬಸವರ ಮಹಾದೇವ.
501, ఆతనే 501.
పూజ భారీగా అయింది, భారీగా పెట్టిరి.
501.
కంచెలు పడతా అంటే మినుములు పడతా అంటే మినుములు కూడా వాయనమ్మా.
మినుములు పడితే మన వన దేవుడు పోయినప్పుడు ఏం చేస్తాం?
యాభై వాయ కదా పని.
కందులు వాయి.
ఉన్నవన్న వండదామా?
ముగ్గురు, ముగ్గురు.
హలో. हाँ। చేస్తాను కదా.
ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಚಂಡ್ರಿಕಿ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ವಿಶ್ವಕರ್ಮರ ಒಂದು ಪೂಜಾ ವಿಧಾನ ಆಗಿರ್ತಕ್ಕಂಥ ಕಾಳಮ್ಮನನ್ನು ನೆನೆಸುತ್ತಾ ಬ್ರಹ್ಮಂಗಾರು ಮೌನೇಶ್ವರ ಈ ಮೊಟ್ಟ ಮೊದಲನೇದಾಗಿ ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪೂಜೆ ವಿಧಾನ ಮಾಡಿದ್ದಾರೆ. ಕಂಬರಣ್ಣನ ಒಂದು ಕೊಲ್ಮೆದಲ್ಲಿ ಇರ್ತಕ್ಕಂಥ ಒಂದು ಬಡಿಗೆರಣ್ಣನ ಒಂದು ಬಾರ್ಚೆದಲ್ಲಿ ಇರ್ತಕ್ಕಂಥ ಒಂದು ಕಾಯಕದಲ್ಲಿ ನಿರತರಾಗಿರ್ತಕ್ಕಂಥ ಪುರಾತನ ಕಾಲದಿಂದಲೂ ಇವತ್ತಿನ ದಿವಸ ಭಾಳ ಒಂದು ಹೆಮ್ಮೆಯ ಸಂಗತಿ. ಯಾಕಂದರೆ ಎರಡು ಮಾತಿಲ್ಲ, ರೈತರಿನಿಂದಲೇ ದೇಶ, ರೈತರಿಲ್ಲದೆ ದೇಶ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಪೂಜೆ ಮುಖಾಂತರ ಹೇಳ್ತಾ ಇದ್ದೇನೆ. ಯಾಕಂದರೆ ಬೆಳ್ತಕ್ಕಂಥ ರೈತರು ಇವತ್ತಿನ ದಿವಸ ಕೃಷಿ ಉತ್ಪಾದನೆಯಲ್ಲಿ ತೊಡಗಿರ್ತಕ್ಕಂಥ ರೈತರು ಇವತ್ತಿನ ದಿವಸ ಗ್ರಾಮೀಣದಲ್ಲಿ ಇರ್ತಕ್ಕಂಥ ಒಂದು ಟ್ರಾಕ್ಟರು ಇದ್ದರೂ ಕೂಡ ಅವರ ಒಂದು ಕೈನಿಂದ ಒಂದು ಕುಂಟೆ ಆಗಲಿ ನೇಗಿಲು ಆಗಲಿ ಅವರು ಕೈ ತುಂಬ ಇವತ್ತಿನ ದಿವಸ ಒಂದು ಆಗ್ತಕ್ಕಂಥ ಬೀಜೋಪಕರಣಗಳು ಇವತ್ತು ಮರೀಲಿಲ್ಲ. ಯಾಕಂದರೆ ಮರೆಯುವಂತಿಲ್ಲ. ಯಾಕಂದರೆ ಟ್ರಾಕ್ಟರ್ ಇದ್ದರೂ ಕೂಡ ಅವರು ಏನು ಮಾಡ್ತಾಯಿದ್ದಾರೆ, ಕೈ ಬರಹದಿಂದ ಅವರು ಬೀಜ ಆಗಲಿ ಏನೇ ಆಗಲಿ ಸಿಂಪಡಣೆ ಆಗಲಿ ಅವರು ಇನ್ನೂ ಮರೆತಿಲ್ಲ, ಜೀವಂತ ಆದ ಅಂತಕ್ಕಂಥ ಸಾಕ್ಷಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಇವಾಗ ಮೊಟ್ಟ ಮೊದಲನೇದಾಗಿ ದೇಶಕ್ಕೆ ಕೊಡ್ತಕ್ಕಂಥ ಅನ್ನ ದೇಶನೇ ಇವತ್ತಿನ ದಿವಸ ರೈತರಿಗೆ ಕಡೆಗಣಿಸಿದೆ. ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು ಮುಂದಿನ ದಿನದಲ್ಲಿ. ರೈತರಿಗೆ ಇವಾಗ ಉದ್ದು ಬೆಳೆದರು ಭಾಳಷ್ಟು, ಈ ಚಂಡ್ರಿಕಿ ಒಂದೇ 1 ಕೋಟಿ ತನಕ ಲಾಸ್ ಆಯ್ತು ಅವ್ರಿಗೆ. ಇವಾಗ ಪ್ರಸ್ತುತ ಹಸಿರು ಬೆಳೆದಿದ್ದರು ಸ್ವಲ್ಪ ಸ್ವಲ್ಪ ಆಗ್ಯಾವ. ಯಾಕಂದರೆ ಈ ಸರ್ಕಾರಕ್ಕೆ ಬರಬೇಕು ಇಂಥ ಒಂದು ರೈತರು ಈ ಶ್ರಮದಿಂದ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ವಿಷಯ ಸರ್ಕಾರಗಳು ಎಚ್ಚೆತ್ಕೊಳ್ಬೇಕಾಗ್ತದೆ. ಯಾಕಂದರೆ ಈ ಗ್ರಾಮೀಣದಲ್ಲಿ ಇರ್ತಕ್ಕಂಥ ಯಾದಗಿರಿ ಜಿಲ್ಲೆಯ ದೊಡ್ಡ ಗ್ರಾಮ ಚಂಡ್ರಿಕಿ. ಈ ಚಂಡ್ರಿಕೆಯಲ್ಲಿ ಭಾಳಷ್ಟು ಇನ್ನೂ ಜೀವಂತವಾಗಿ ಕೈ ಬರಹದಿಂದನೇ ಒಂದು ವಿತ್ನ ಆಗಲಿ ಏನೇ ಆಗಲಿ ಬೀಜ ಆಗಲಿ ಅವರು ಹಾಕಿರ್ತಕ್ಕಂಥ ಇವಾಗನೂ ಟ್ರಾಕ್ಟರ್ ಸಹಾಯ ಇಲ್ಲದೆ ಅವರು ಒಂದು ಕೈ ಬರಹದಿಂದ ಗುಳೆ ತಪ್ಪಿಸಿ ಈ ಒಂದು ರೈತರು ಇವತ್ತಿನ ದಿವಸ ನಾವು ಭಾಳಷ್ಟು ಈ ಚಂಡ್ರಿಕೆ ಗ್ರಾಮದಲ್ಲಿ ಕೈ ಬರಹದಿಂದ ಅವರು ನೇಗಿಲಿ ಆಗಲಿ ಕುಂಟಿ ಆಗಲಿ ಆ ಸಂದರ್ಭದಲ್ಲಿ ಇವಾಗಲೂ ಜೀವಂತವಾಗಿದೆ. ಮೊದಲಿನಿಂದ ಹಿಡಿದು ಈ ಕಾಲದಲ್ಲಿ ಅದೇ ರೀತಿಯಾಗಿ ಸಾಕ್ತಾ ಇದ್ದಾರೆ ರೈತರು ಅಂತಕ್ಕ.
ಅದ್ರ ಸಲುವಾಗಿ ಇವತ್ತಿನ ದಿವಸ ನಾವು ಹೇಳುವುದಿಷ್ಟೇ, ಅವರನ್ನು ರೈತರು ಶಿಕ್ಷಣ ಇವತ್ತಿನ ದಿವಸ ಭಾಳ ಮಹತ್ವದ್ದಿದೆ. ಗ್ರಾಮೀಣ ಇರ್ತಕ್ಕಂಥ ಒಂದು ಮಕ್ಕಳು ಒಂದು ದಿಲ್ಲಿ ತನ ಹೋಗ್ತಕ್ಕಂಥ ಒಂದು ಇದು ಶಾಲೆ ಮುಖಾಂತರನೇ ಬರ್ತದೆ. ಭಾಳಷ್ಟು ಪುರಾವೆ ದಾಖಲೆ ಇರ್ತಕ್ಕಂಥ ಚಂಡ್ರಿಕಿ ಗ್ರಾಮ ಒಂದು ದೊಡ್ಡದು. ಮಹಾನ್ ಘಟನಾವಳಿಗಳಲ್ಲೂ ಸಿದ್ದರಾಮ ರೆಡ್ಡಿ MP ಆಗಿರ್ತಕ್ಕಂಥ ಆ ಕಾಲದಿಂದ ಮೊನ್ನೆ ಮೊನ್ನೆ ತಾನೇ HD Kumaraswamy ಅವರು ಗ್ರಾಮ ವಾಸ್ತವ್ಯ ಮಾಡಿದರು. ಅನುದಾನ ಭಾಳಷ್ಟು ಇಟ್ಟಿದ್ದರು. ಆದರೂ ಶಾಲೆ ಈ ಒಂದು ವಿಧಾನ ಸಲುವಾಗಿ ಭಾಳಷ್ಟು ನಮಗೆ ರಿಪೋರ್ಟ್ ಆಗಿರ್ತಕ್ಕಂಥ ಲಿಂಗಪ್ಪನವರು ಒಂದು ಇವತ್ತಿನ ದಿವಸ ಅವರ ಕೆಲಸವನ್ನು ಬದಿಗೊತ್ತಿ ನಮ್ಮ ಪೂಜೆ ವಿಧಾನದಲ್ಲಿ ಭಾಗಿಯಾಗಿದ್ದಾರೆ. ರೈತರ ಇರ್ತಕ್ಕಂಥ ಒಂದು ದೇಶಕ್ಕೆ ಬೆನ್ನೆಲುಬು ಅಂತಕ್ಕಂಥ ಮಾತನ್ನು ಹೇಳಿ, ಶಿಕ್ಷಣ ಭಾಳ ಮುಖ್ಯವಾದ, ದೊಡ್ಡವರಾದ ಮೇಲೆ ಅವರ ಒಂದು ಕಾಲಿನಲ್ಲಿ ನಿಲ್ತಾರೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳುತ್ತಾ, ನಮ್ಮ ಮಲ್ಲಪ್ಪ ಅವರು, ಕಾಶಪ್ಪನವರು, ನಮ್ಮ ಮಾವನಾಗಿರ್ತಕ್ಕಂಥ
ఈ తాలూకా గుర్మిట్కల్, ఈ చండ్రికల మేము ఈ పని చేసుకుంటున్నాము. వడ్లోళ్ళతోన, కమ్మరోళ్ళతోన. ఇక కమ్మరి పని చేపిస్తాము, పలుగులు కొట్టిపిస్తాము. ఇదే పని మేము చేస్తాము. శనగలన్నీ అది మినుములన్నీ వేస్తే మినుములు వర్షం వచ్చి, ఇక మేము ఈ కందులన్నీ వేస్తే కూడా కందులు కూడా వాయ్. అంతా శ్రమ చేసి ఈ శ్రమనే మేము ట్రాక్టర్ ఏం పెట్టాము. ఎప్పటికీ చేతి ఉంటే గొర్రు వేస్తాము.
చేతి నుంచి.
ఇక దీనికి మసాలాలు అన్నీ పెరిగిపోయినాయి.
మసాలాలు అవి అన్నీ
మేము రైతులము ఏం చేస్తాము?
రైట్.
ఇక అన్నీ మాలంతా మందు అది ఇది అంతా పెరిగిపోయింది. ఇది మాకు చాలా తిప్పాలు వచ్చింది. ఈ రైతులు ఏం చేస్తాము మేము?
అన్ని పంటలైతే వేస్తుంటాం.
వేసిన మీదకి మస్తు కష్టం అవుతున్నది కానీ వచ్చకము లేదు మాకు.
వచ్చకం లేదు ఆదాయం.
రైతులకు చాలా లాస్ అయింది. ఇప్పుడు ఏమి చేస్తారా ఇది?
సర్కారం.
ముందల ఏం చేస్తారంటే
ఈ మా కష్టానికి మీరు
దానికి మీరు ఏమన్నా మాకు చేయాలి.
రావాలి.
రావాలి.